ನಮಸ್ಕಾರ ನನ್ನ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ಮಸಾಲೆ ಮಜ್ಜಿಗೆ ಮಾಡೋದನ್ನು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಬೇಸಿಗೆ ಕಾಲದಲ್ಲಿ ದೇಹವನ್ನು ತಂಪುಗೊಳಿಸಲು ಮತ್ತು ಜೀರ್ಣಕ್ರಿಯೆಗೆ masala majjige ತುಂಬ ಉತ್ತ ಉತ್ತಮದಾಯಕ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡೋಣ.
ಮಸಾಲೆ ಮಜ್ಜಿಗೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಇದು ಮನೆಯಲ್ಲಿ ಬೆಣ್ಣೆ ಕ ಬೆಣ್ಣೆ ತೆಗೆದ ಮಜ್ಜಿಗೆ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಮೆಣಸಿಕಾಯಿ, ಬ್ಯಾಡಗಿ ಮೆಣಸಿಕಾಯಿ, ಕುಟ್ಟಿದ ಬೆಳ್ಳುಳ್ಳಿ, ಒಂದು ಅಲ್ಲ, ಸೊ ಜೀರಿ, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ರುಚಿಗೆ ತಕ್ಕ ಉಪ್ಪು, ಎಣ್ಣೆ, ಇಂಗು. ಸ್ನೇಹಿತರೆ, ಕರಿಬೇವು, ಕೊತ್ತಂಬರಿ, ಹಸಿ ಮೆಣಸಿಕಾಯಿ, ಹಸಿ ಅಲ್ಲ, ಸಾಸಿವೆ, ಜೀರಿಗೆ ಇವೆಲ್ಲವನ್ನು ನಾನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಕೊಳ್ಳುತ್ತೇನೆ. ನೋಡಿ ಸ್ನೇಹಿತರೆ, ಈಗ ಅದೆಲ್ಲವನ್ನು ಮಿಕ್ಸಿಗೆ ಹಾಕಿ ಈ ರೀತಿಯಾಗಿ ಪೇಸ್ಟ್ ಮಾಡಿಕೊಂಡಿರ್ತೇನೆ. ನೈಸಾಗಿದೆ, ಪೂರ ಸಂಪೂರ್ಣ ನೈಸ್ ಆಗಬೇಕು. ನೋಡಿ ಸ್ನೇಹಿತರೆ, ಮಸಾಲೆ ಬೇಕಾಗುವ ಒಗ್ಗರಣೆ ಮಾಡ್ತಾ ಇದ್ದೇನೆ. ಈಗ ಎಣ್ಣೆ ಹಾಕಿದ್ದೇನೆ. ಎಣ್ಣೆಗೆ ಎಣ್ಣೆ ಕಾದ ಮೇಲೆ ಸ್ವಲ್ಪ ಜೀರಿಗೆ, ಸಾಸಿ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟ್ಪಟ್ ಅಂದ ಮೇಲೆ ಜೀರಿಗೆ ಹಾಕ್ತೀನಿ ನೋಡಿರಿ. ಜೀರಿಗೆ ಜೀರಿಗೆ ಆದಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿ. ಕರಿಬೇವು ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಕರಿಬೇವು ಸೊಪ್ಪು ಆಮೇಲೆ ಬ್ಯಾಡಗಿ ಮೆಣಸಿನಕಾಯಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಹಾಂ ನೋಡಿ, ಇವಾಗ ಸ್ವಲ್ಪ ಹಿಂಗ ಹಿಂಗೆ ಹಾಕಿದೆ. ಮಸಾಲೆ ರೆಡಿ ಆಯಿತು. ಈ ತಣ್ಣಗಾದ ಮೇಲೆ ಮಜ್ಜಿಗೆಗೆ ಹಾಕುತ್ತೇನೆ. ನೋಡಿ ಸ್ನೇಹಿತರೆ, ಮನೆಯಲ್ಲೇ ಮಜ್ಜಿಗೆ ಕಡಿದ ಬೆಣ್ಣೆ ತೆಗ ತೆಗೆದ ಮಜ್ಜಿಗೆ. ಇದಕ್ಕೆ ಈಗ ಮಾಡಿಟ್ಟಂಥ ಪೇಸ್ಟ್ ಹಾಕುತ್ತೇನೆ. ನೋಡಿ, ಪೇಸ್ಟ್ ಹಾಕಿದ್ದೀನಿ. ಈಗ ಮಾಡಿ ಆಗ ಮೊದಲು ಮಾಡಿಟ್ಟಂಥ ಒಗ್ಗರಣೆ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ, ಮಸಾಲ masala majjige ರೆಡಿ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಕಲರ್ ಬಂದಿದೆ. ಇದು ಆರೋಗ್ಯಕ್ಕೆ ಉತ್ತಮವಾದದ್ದು. ಒಳ್ಳೆಯ ಎಮ್ಮೆ ಹಾಲಿನಿಂದ ಬೆಣ್ಣೆ ತೆಗ ಕೆನೆ ತೆಗೆದು ಬೆಣ್ಣೆ ತೆಗ ಬೆಣ್ಣೆ ಮಾಡಿದಂಥ ಮಜ್ಜಿಗೆ. ಇದು ಯಾವುದೇ ಪಾಕೆಟ್ ಹಾಲಲ್ಲ, ಯಾವುದೇ ಸು ಇದರ ಹಾಲಲ್ಲ, ಪ್ಯೂರ್ ಹಾಲಿನಿಂದ ಮಾಡಿದಂಥ ಮಜ್ಜಿಗೆ. ನೋಡಿ, ದೇಹಕ್ಕೆ ತುಂಬ ಉತ್ತಮವಾದದ್ದು. ನೋಡಿ ಸ್ನೇಹಿತರೆ, ಮಸಾಲೆ ಮಜ್ಜಿಗೆ ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಬೇಸಿಗೆ ತ ಬೇಸಿಗೆ ದಿವಸಕ್ಕೆ ತಂಪಾಗಿರ್ತದೆ. ಇದು ಬೇಕಾದ ಮೇಲೆ ಹಾಗೆ ಹಾಗೆ ಕುಡಿಬೋದು. ಏನು ಇದು ಆರೋಗ್ಯಕ್ಕೆ ಉತ್ತಮವಾಗಿರ್ತದೆ. ತಂಪಾದ ಮಜ್ಜಿಗೆ ಬೇಸಿಗೆ ದಿವಸಕ್ಕೆ ಭಾಳ ಉತ್ತಮವಾಗಿದೆ.
ನೋಡಿ ಸ್ನೇಹಿತರೆ, ಈ ರೀತಿ ಮಸಾಲೆ ಮಜ್ಜಿಗೆಯನ್ನು ತಯಾರು ಮಾಡಿ ಅನ್ನ ಜೊತೆ ಉಣ್ಣಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ವಿಡಿಯೋದೊಂದಿಗೆ ಮುಂದೆ ಬರುತ್ತೇನೆ. ಧನ್ಯವಾದಗಳು.